ಆಸ್ಪತ್ರೆ ಚಿಕಿತ್ಸೆಗೋಸ್ಕರ ಭಿಕ್ಷೆ ಬೇಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಗುವನ್ನ ಉಳಿಸ್ಕೊಳ್ಳೋದಕ್ಕೆ ಕುಟುಂಬಸ್ಥರಿಗೆ ಆಗ್ಲಿಲ್ಲ ಅನ್ನುವಂತಹ ಅತ್ಯಂತ ನೋವಿನ ಸ್ಟೋರಿ ಇದು. ಹೆತ್ತ ಕರುಳಿನ ಪ್ರಾರ್ಥನೆ, ಜನ ಸ್ಪಂದಿಸಿದ್ರು, ಆದರೂ ಅದು ಯಾವುದೂ ಕೂಡ ಫಲಿಸಲಿಲ್ಲ. ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವನ್ನಪ್ಪಿದೆ. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಪುಟಾಣಿ ಆದ್ಯ 5 ವರ್ಷದ ಮಗು ಸಾವನ್ನಪ್ಪಿರೋದು. ಸೆಪ್ಟೆಂಬರ್ 9ನೇ ತಾರೀಕು ನಂಜನಗೂಡು ಮುಖ್ಯ ರಸ್ತೆಯಲ್ಲಿ ಅಪಘಾತ ಆಗಿರುತ್ತೆ. ಅಪಘಾತದಲ್ಲಿ ದಂಪತಿ ಮತ್ತು ಮಗು ಮೂರು ಜನ ಕೂಡ ಗಾಯಗೊಂಡಿರ್ತಾರೆ. Mysuru ಇನ ಖಾಸಗಿ ಆಸ್ಪತ್ರೆಯಲ್ಲಿ ಇವರಿಗೆ ಚಿಕಿತ್ಸೆ ಕೊಡಿಸೋ ಕೆಲಸ ಕೂಡ ಆಗತ್ತೆ. ಚಿಕಿತ್ಸೆಗೆ ಪಾಪ ಫ್ಯಾಮಿಲಿ ಹತ್ರ ಹಣ ಇಲ್ಲದೆ ಕ್ರೌಡ್ ಫಂಡಿಂಗ್ ಮಾಡೋದಕ್ಕೆ ಮುಂದಾಗ್ತಾರೆ. ಕೇಳ್ಕೊಳ್ತಾರೆ ಅಲ್ಲಿರೋ ಜನರ ಹತ್ರ, ಸೆರಗು ತೆಗೆದು ಬೇಡ್ತಾರೆ. ಚಿಕಿತ್ಸೆ ವೆಚ್ಚಕ್ಕೆ 1,80,000 ಆಗ್ತಾ ಇದೆ, ನಾನು ಸೆರಗು ಹಿಡಿದು ಬೇಡ್ತಾ ಇದ್ದೀನಿ, ದಯವಿಟ್ಟು ಕೊಡಿ ಅಂತ ಕೇಳ್ತಾರೆ. ಒಂದಷ್ಟು ಜನ ಕೂಡ ಸ್ಥಳದಲ್ಲೇ ಕೊಡ್ತಾರೆ ದುಡ್ಡನ್ನ. ಒಂದು 40,000ದಷ್ಟು ಅಮೌಂಟ್ ಕೂಡ ಅಲ್ಲಿ ಕಲೆಕ್ಟ್ ಆಗುತ್ತೆ ಸ್ಪಾಟಲ್ಲಿ. ಏನೇ ಮಾಡಿದ್ರು ಕೂಡ ಆ ಮಗುನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಕೆಲವು ಸಂದರ್ಭದಲ್ಲಿ ಅನ್ಸುತ್ತೆ, ಈ ಬಡತನ ಅನ್ನೋದು ಸಮಾಜಕ್ಕೆ ಅಂಟಿರುವಂತಹ ಅತಿ ದೊಡ್ಡ ಶಾಪ. ಬಡತನದ ಕಾರಣಕ್ಕೆ ಕರೆಕ್ಟಾಗಿ ಚಿಕಿತ್ಸೆಗಳು ಸಿಗಲ್ಲ, ಸಾವನ್ನಪ್ಪೋರ ಸಂಖ್ಯೆ ಮುಂದುವರಿಯುತ್ತೆ. ಈಗ ಆದ್ಯ ಸಾವು. ಡೀಟೇಲ್ಸ್ ಕೊಡ್ತಾರೆ KP Nagaraj. KP Nagaraj, ಬಡವರಿಗೆ ಬಡತನ ಅನ್ನೋದು ಅತಿ ದೊಡ್ಡ ಶಾಪ ಅನ್ನೋದು ಅನೇಕ ಪ್ರಕರಣಗಳಲ್ಲಿ ನಾವು ನೋಡಿದೀವಿ, ಕೇಳಿದೀವಿ, ಓದಿದೀವಿ. ಈಗಲೂ ಆ ಸರಣಿ ಮುಂದುವರೆದಂಗೆ ಕಾಣಿಸ್ತಾ ಇದೆ. ಆದ್ಯ ವಿಚಾರದಲ್ಲಿ ಆನ್ ಟೈಮ್ ಗೋಲ್ಡನ್ ಅವರ್ ಚಿಕಿತ್ಸೆ ಕೊಟ್ಟಿದ್ದಿದ್ರೆ ಆಕೆ ಬದುಕುಳಿಯೋ ಸಾಧ್ಯತೆ ಎಷ್ಟಿತ್ತು? ಏನ್ ಹೇಳ್ತಾರೆ ಜನ?
ಅಪಘಾತದಲ್ಲಿ ಏನು ಆದ್ಯ ತೀವ್ರವಾಗಿ ಗಾಯಗೊಂಡಿದ್ದರು. ಹೀಗಾಗಿಯೇ ಅವರನ್ನು Mysuru ಇನ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲಾಗಿತ್ತು. ಅವರ ತಂದೆ ತಾಯಿ ಮೂರು ಜನರು ಕೂಡ Mysuru ಇನ ಅದೇ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ದಾಖಲಾಗಿರುವಂಥದ್ದು. ವೈದ್ಯರುಗಳು ಹೇಳ್ತಾ ಇರುವಂತಹ ಪ್ರಕಾರವಾಗಿ ಮಗು ಏನು ಆಸ್ಪತ್ರೆಗೆ ಬರುವಂಥ ಸಂದರ್ಭದಲ್ಲೇ ಪರಿಸ್ಥಿತಿ ಭಾಳ ಚಿಂತಾಜನಕವಾಗಿತ್ತು. ಅವರ ತಾಯಿಯೂ ಕೂಡ ಚಿಂತಾಜನಕವಾಗಿತ್ತು. ಬಟ್ ತಾಯಿಯ ಪರಿಸ್ಥಿತಿ ಈಗ ಸುಧಾರಿಸಿದೆ ಅನ್ನುವಂಥದ್ದು. ಮತ್ತೊಂದು ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥ ಆದ್ಯ ತಂದೆಯ ಪರಿಸ್ಥಿತಿಯು ಕೂಡ ಸುಧಾರಣೆ ಆಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆದ್ಯ ಮೃತಪಟ್ಟಿರೋದು. ಇದರಲ್ಲಿ ಭಾಳ ಮನ ಕರಗ್ತಾ ಇರುವಂತಹದ್ದು ಈ ಒಂದು ವಿಚಾರದಲ್ಲಿ ಏನು ಖಾಸಗಿ ಆಸ್ಪತ್ರೆ ಹೇಳಿದಂತಹ ಬಿಲ್ ಏನಿದೆ, ಆ ಬಿಲ್ನ ಹಣವನ್ನು ಸಂಗ್ರಹ ಮಾಡೋದಕ್ಕೋಸ್ಕರವಾಗಿ ಅವರ ದೊಡ್ಡಮ್ಮ, ಅಂದರೆ ಆದ್ಯಾಳ ದೊಡ್ಡಮ್ಮ ಅವರ ಊರಿನಲ್ಲಿ ಸೆರಗೊಡ್ಡಿ ಭಿಕ್ಷೆಯನ್ನು ಬೇಡಿರ್ತಾರೆ. ಆ ಒಂದು ವಿಡಿಯೋವನ್ನು ಆ ಒಂದು ಏನು ಆಸ್ಪತ್ರೆಯ ಆಡಳಿತ, ಅಂದರೆ ಇದು ಬೃಂದಾವನ ಆಸ್ಪತ್ರೆ, ಬೃಂದಾವನ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಅದನ್ನು ಗಮನಿಸ್ತಾರೆ. ಗಮನಿಸಿದ ನಂತರದಲ್ಲಿ ಒಂದು ಚಿಕ್ಕ ಮಟ್ಟದ ಒಂದು ಸಮಾಧಾನದ ವಿಚಾರ ಏನು ಅಂತ ಅಂದರೆ ಮಮತಾ, ಈ ಲೆವೆಲ್ನ ಒಂದು ಚಿಕ್ಕ ಮಟ್ಟದ ಹ್ಯುಮಾನಿಟಿನಾದರೂ ತೋರಿಸುವಂಥವ್ರು ಇದ್ದಾರಾ ಅನ್ನುವಂಥದ್ದು ಅಷ್ಟೇ ಈ ವಿಚಾರದಲ್ಲಿ. ತದನಂತರದಲ್ಲಿ ಆದ್ಯಾಗೆ ಸಂಬಂಧಪಟ್ಟಂಥ ಎಲ್ಲ ಬಿಲ್ಲನ್ನು ಕೂಡ ಅವರು ಮನ್ನಾ ಮಾಡಿದರು. ಬಿಲ್ನ ಮನ್ನಾ ವಿಚಾರ ಮತ್ತೊಂದು ಕಡೆಯಲ್ಲಿ ನೀವು ಹೇಳಿದಂತೆ ಕರೆಕ್ಟ್ ಟೈಮ್ಗೆ ಚಿಕಿತ್ಸೆ ಆಯ್ತಾ ಇಲ್ವ ಅನ್ನುವಂಥದ್ದು ಈ ವಿಚಾರದಲ್ಲಿ ಬಹಳ ಮುಖ್ಯ. ಸದ್ಯಕ್ಕೆ ಆ ದೊಡ್ಡಮ್ಮ ತನ್ನ ಮಗುವಿನ ಉಳಿಸ್ಕೊಳ್ಳೋಕ್ಕೋಸ್ಕರವಾಗಿ ಭಿಕ್ಷೆ ಬೇಡಿದಂಥದ್ದು. ತದನಂತರದಲ್ಲಿ ಆ ವಿಡಿಯೋ ನೋಡಿ ಆ ಆಸ್ಪತ್ರೆಯವರು ಆ ಬಿಲ್ಲನ್ನು ಮನ್ನಾ ಮಾಡಿ ಅವ್ರನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡಿರುವಂಥದ್ದು. ಎಲ್ಲ ಘಟನೆಗಳನ್ನ ಗಮನಿಸ್ತಾ ಇದ್ದರೆ ಎಲ್ಲೋ ಒಂದು ಕಡೆಯಲ್ಲಿ ಬಡತನವೂ ಕೂಡ ಒಂದೊಂದು ಸತಿ ಯಾವ ಲೆವೆಲ್ಗೆ ಮನುಷ್ಯನ ನೋವು ಕೊಟ್ಬಿಡುತ್ತೆ ಅನ್ನುವಂಥದ್ದು ನೆನಪಾಗ್ತಾ ಹೋಗುತ್ತೆ. ಮಮತಾ.
ಧನ್ಯವಾದ ಕೆಪಿ ನಾಗರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.